ಜಗತ್ತ ಜನನಿ ಅಮ್ಮ ಹಾಡು ಪೋಸ್ಟರ್ ಬಿಡುಗಡೆ. ತಾಯಿಯ ಮಮತೆ, ಮಗುವಿನ ಮೇಲೆ ಪ್ರೀತಿ ವಾತ್ಸಲ್ಯ, ತಾಯಿಯ ಮಹತ್ವ ಸಾರುವ ಜಗತ್ತ ಜನನಿ ಅಮ್ಮ ಹಾಡಿನ ಪೋಸ್ಟರ್ ಅನ್ನ ಹಾಡಿನ ನಿರ್ಮಾಪಕರು ಆದ ಸುಭಾಷ್ ಹಾಗೂ ಗಾಯಕ ಗಾನತೇಜ ಮತ್ತು ಸ್ನೇಹಿತರು ಬಿಡುಗಡೆ ಮಾಡಿದ್ದಾರೆ. ಹೊಸಕೋಟೆಯ ಟೋಲ್ ಬಳಿ ವಾಹನ ಸವಾರಿಗೆ ಜಾಗೃತಿ ಮೂಡಿಸುವ ಹಾಡುಗಳನ್ನು ಹಾಡುವ ಮೂಲಕ ಪೋಸ್ಟರ್ ಬಿಡುಗಡೆಗೊಳಿಸಿದರು. ಇದೇ ಭಾನುವಾರ ಜಗತ್ತ ಜನನಿ ಹಾಡು ಅಧಿಕೃತವಾಗಿ ಬಿಡುಗಡೆಯಾಗ್ತಾ ಇದ್ದು, ತಾಯಿಯ ಕುರಿತು ರಚಿಸಲಾಗಿರುವಂತಹ ಹಾಡನ್ನ ಪ್ರತಿಯೊಬ್ಬರು ಕೇಳಿ ಯುವ ಪ್ರತಿಭೆಗಳನ್ನ ಪ್ರೋತ್ಸಾಹಿಸುವಂತೆ ನಿರ್ಮಾಪಕ ಸುಭಾಷ್ ಮನವಿ ಮಾಡಿದ್ರು.
ನಮಸ್ತೆ, ಸುಭಾಷ್ ಎಸ್, ಬೆಂಗಳೂರು, ಸಾಮಾಜಿಕ ಹೋರಾಟಗಾರರು. ಇವರು ನಮ್ಮ ಸ್ನೇಹಿತರು ಎಲ್ಲರೂ. ಮೂಲತಃ ಇವ್ರನ್ನ ತಮಿಳ್ನಾಡು ಹುಡುಗರು, ತಮಿಳ್ನಾಡು ಹುಡುಗರು ಅಂತೇಳಿ ಒಂದು ಮನೋಭಾವ ಇಟ್ಕೊಂಡು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ತಮಿಳ್ ಹುಡುಗರು ಅಂತ ಹೇಳ್ತಿದ್ದಾರೆ. ಆ್ಯಕ್ಚುಲಿ ಇವರು ಮೂಲತಃ ಬಂದ್ಬಿಟ್ಟು ಕನ್ನಡದವರು, ನಮ್ಮ ಕನ್ನಡಿಗರೇ. ಬಟ್ ಮದರ್ ಟಂಗ್ ತಮಿಳಾಗಿರ್ಬೋದು, ಬಟ್ ಕನ್ನಡಿಗರೇ. ಇವ್ರದ್ದು ಆಧಾರ್ ಕಾರ್ಡ್ ಆಗಲಿ, ಇನ್ನೊಂದಾಗಲಿ, ಮತ್ತು ಓದಿರೋದು ಕನ್ನಡ ಶಾಲೆಯಲ್ಲಿ. ಇವ್ರದ್ದು ಏನಂದ್ರೆ, ದೇವ್ರು ಕೊಟ್ಟಿರೋ ಕಲೆ ಏನು ಅಂತಂದರೆ ಹಾಡು. ಇವ್ರ ವಾಯ್ಸು. ಅಣ್ಣ ತಮ್ಮಂದ್ರು ಇವರಿಬ್ರು, ಶರತ್ ಅಂತ, ತೇಜ ಅಂತ. ಇದೆಲ್ಲ ಅವ್ರ ಟೀಮ್ಸ್, ಅವ್ರ ತಂಡ. ಯಾವತ್ತು ನೀವು ಇನ್ಸ್ಟಾಗ್ರಾಮಲ್ಲಿ ಮತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ಇವರು ಒಳ್ಳೆ ಗಾಯಕರು. ಇವ್ರಿಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಮೊದಲ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಇವರು ಒಂದು ಒಂದೂವರೆ ನಿಮಿಷ ಹಾಡು ಹೇಳ್ತಿದ್ರು. ಇವರೇ ಓನಾಗಿ ರಚಿಸಿರುವಂತಹ ಒಂದು ತಾಯಿಯ ಬಗ್ಗೆ ಒಂದು ಸಾಂಗ್ ಬರೆದಿದ್ದಾರೆ, ಪ್ಲಸ್ ಹಾಡಿದ್ದಾರೆ. ಅದು ಶೂಟಿಂಗ್ ಸಹ ಆಗಿದೆ. ಇದೇ ಭಾನುವಾರ ಸಂಜೆ ಐದು ಗಂಟೆಗೆ ಹೇಮಂತ್ ಕನ್ನಡಿಗ ಅಂತೇಳಿ ಅವರ ಆಶ್ರಮ ಕೋಗಿಲು ಕ್ರಾಸ್ ಯಲಹಂಕದಲ್ಲಿದೆ. ಅಲ್ಲಿ ಸಂಜೆ ಬಿಡುಗಡೆ ಆಗ್ತಾ ಇದೆ. ಆದಷ್ಟು ಆ ಬರೋರು ಟ್ರೈ ಮಾಡಿ, ಇಲ್ಲದಿದ್ದರೆ ದಯವಿಟ್ಟು ಈ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಏನು ಸೋಷಿಯಲ್ ಮೀಡಿಯಾದಲ್ಲಿದೆ, ಅಲ್ಲಿ ರಿಲೀಸ್ ಆಗಿರೋ ಕಾರಣದಿಂದ ಸಪೋರ್ಟ್ ಮಾಡಿ. ಬ್ಯಾಂಗ್ಳೂರ್ ಫಾರ್ಟಿ ಸೆವೆನ್ ಅಂತೇಳಿ ಇವರ ಒಂದು ಯೂಟ್ಯೂಬ್ ಚಾನಲ್ಲು. ಇವತ್ತು ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ ಹೊಸಕೋಟೆ ಟೋಲ್ ಬಳಿ. ಹಾಗಾಗಿ ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದು ಮಾಧ್ಯಮ ಮುಖ- ಮುಖಾಂತರ ಇವ್ರಿಗೆ ಸಪೋರ್ಟ್ ಮಾಡಿ, ಬೆಳೆಸಿ. ನಮ್ಮ ಹುಡುಗರು, ನಮ್ಮ ಕನ್ನಡ ಕನ್ನಡ ಹುಡುಗರು. ಜಗಜ್ಜನನಿ ಹಾಡಿನ ನಿರ್ಮಾಣ ನನ್ನದೇ ಆಗಿರುತ್ತೆ, ಸುಭಾಷ್. ಮತ್ತು ಸಬೇಸ್ ಸಾಲಮನ್ ಅಂತೇಳಿ ಅವರು ಮ್ಯೂಸಿಕ್ ಡೈರೆಕ್ಟ್ರು. ಆ ಲಿರಿಕ್ಸ್ ಅಂತ ಬರ್ದಿರೋಂಥವ್ರು ನಮ್ಮ ಗಾನ ತೇಜನೇ. ಮತ್ತು ಆಡಿರೋಂಥವ್ರು ಅಣ್ಣ ತಮ್ಮಂದ್ರು ಇಬ್ಬರೇ, ಒಂದು ಶರತ್ತು, ಗಾನ ತೇಜ ಮತ್ತು ಸಂಗಡಿ ಅವ್ರ ಫ್ರೆಂಡ್ಸು. ಇಷ್ಟು ಜನ ಸಪೋರ್ಟ್ ಮಾಡಿನೇ ಆ ಸಾಂಗು ಈ ಮಟ್ಟಕ್ಕೆ ತುಂಬ ಅದ್ಭುತವಾಗಿದೆ, ಅರ್ಥ ಗಂಭೀರವಾಗಿದೆ. ಇದುವರೆಗೂ ಆ ಸಾಂಗ್ ಯಾರು ಆಡಿರಲ್ಲ ಅನ್ಕೋತೀನಿ. ಭಾಳ ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಾನ ತೇಜ. ನಾನು ಹೊಸಕೋಟೆ ಟೋಲಿಗೆ ಬಂದಿದ್ದೀನಿ, ಯಾಕಂದರೆ ಜಗತ್ ಜನನಿ ಅಮ್ಮ ಹಾಡು ಬಿಡುಗಡೆ, ಪೋಸ್ಟರ್ ಬಿಡುಗಡೆ ಮಾಡೋಕ್ಕೆ ಬಂದಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ. ಬೆಂಗಳೂರು ಫಾರ್ಟಿ ಸೆವೆನಲ್ಲಿ ಬರುತ್ತೆ. ನಾವು ಬಂದ್ಬಿಟ್ಟು ಕನ್ನಡದಲ್ಲಿ ಎಲ್ಲಿ ಆಡೋ ಸಾಂಗಲ್ಲ, ಕನ್ನಡದಲ್ಲಿ ಆಡೋದು. ಹೆಂಗಂದ್ರೆ ನಾವು ಒಂದು ಕಾನ್ಸೆಪ್ಟಾಗಿ ಆಡ್ತೀವಿ, ಒಂದು ಅವೇರ್ನೆಸ್ ಸಾಂಗ್ ಆಗಿ ಮಾಡ್ತೀವಿ. ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ.
ಗಾಡಿ ಓಡಿಸ್ಬೇಕು.
ಲೈಸೆನ್ಸ್ ಇಲ್ಲ ಅಂದರೆ ಯಾರು ಗಾಡಿ ಓಡಿಸ್ಬೇಡಿ. ಆಮೇಲೆ ರೋಡಲ್ಲಿ ಮೂರು ಟ್ರಿಬಲ್ ರೈಡು ಅದೆಲ್ಲ ಫಾಸ್ಟ್ ಫಾಸ್ಟ್ ಫಾಸ್ಟಾಗಿ ಮಾಡಿದ್ರೆ ಸುಮ್ಮನೆ ಬಿದ್ದು ಮನೇಲಿರೋರೆಲ್ಲ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಅದು ಹೆಂಗಂದ್ರೆ, ಎರಡು ಜನ ಕೂತ್ಕೊಂಡು ಬೈಕು ಸ್ಪೀಡಾಗಿ ಓಡಿಸ್ತೀರಾ, ಇನ್ನೊಬ್ಬನ ಕೂತ್ಕೊಂಡು ವೀಲಿಂಗ್ ಮಾಡಿ ತೋರಿಸ್ತೀರಾ. ಓಡಿಸುವಾಗ ಚೆನ್ನಾಗಿರುತ್ತೆ, ನಿಮ್ನ ಎತ್ಕೊಳ್ಳಕ್ಕೆ ಆಂಬುಲೆನ್ಸ್ ಗಾಡಿ ಬರುತ್ತೆ.
ರುಮ ಸುಮ್ಮನೆ ರೋಡಿನಲ್ಲಿ ತೋರ್ಸ್ಬಾರ್ದು ಸ್ಟೈಲು.
ಸಾರ್ವಜನಿಕರಿಗೆ ತೊಂದರೆ ಕೊಟ್ರೆ ಖಂಡಿತವಾಗಿ ಜೈಲು.
ಆಮೇಲೆ ನಿಮಗೆ ಸಿಗೋದಿಲ್ಲ ಬೈಲು.
ಎಲ್ಲರೂ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ಲೈಸೆನ್ಸ್ ಇಲ್ಲ ಅಂದ್ರೆ ಗಾಡಿ ಓಡಿಸ್ಬೇಡಿ. ಇದೇ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ನಮ್ದು ಜಗತ್ ಜನನಿ ಅಮ್ಮ ಆಲ್ಬಮ್ ಸಾಂಗ್ ರಿಲೀಸ್ ಆಗುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿ. ಬೆಂಗಳೂರು ಫಾರ್ಟಿ ಸೆವೆನ್ ಮೀಡಿಯಾದಲ್ಲಿ ಬರುತ್ತೆ. ಸಾಂಗ್ ಎಲ್ಲಿ ಬಿಡುಗಡೆ ಆಗೋದಂದ್ರೆ ಹೇಮಂತ್ ಕನ್ನಡಿಗ ಆಶ್ರಮ, ಜನಸ್ನೇಹಿ ಹೇಮಂತ್ ಹೇಮಂತ್ ಕನ್ನಡಿಗ ಆಶ್ರಮದಲ್ಲಿ ಬಿಡುಗಡೆ ಆಗುತ್ತೆ. Lighting man, light man, camera rolling.
R C international school ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ R C international school, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ಒಂಬತ್ತು ಮೂರು ಸೊನ್ನೆ ಆರು ಆರು ಹಾಗೂ ಸೊನ್ನೆ ಎಂಟು ಸೊನ್ನೆ ಎರಡು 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 ಎಂಟು ಎಂಟು.